ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನೀವೆಲ್ಲ ತುಂಬ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಈ ಬ್ಲಾಗ್ ಬಂದು ಶನಿವಾರದು, ಶನಿವಾರ ಪೌರ್ಣಮಿ ಆಗಿರೋದ್ರಿಂದ ಪೌರ್ಣಮಿ ಪೂಜೆ ಮಾಡ್ತಾಯಿದ್ದೀನಿ. ಸಾಮಾನ್ಯ ನಾನು ಬೆಳಿಗ್ಗೆ ಹೊತ್ತೇ ಪೂಜೆ ಮಾಡಿಬಿಡ್ತೀನಿ. ಒಂದೊಂದು ಸಲ ಮಾತ್ರ ನಾನು ಸಾಯಂಕಾಲ ಹೊತ್ತು ಮಾಡೋದು. ಯಾಕಂದರೆ ಕೆಲಸಗಳು ಇರುತ್ತೆ, ಕೆಲಸಗಳಾಗಿರಲ್ಲ, ಬೆಳಿಗ್ಗೆ ಹೊತ್ತು ಬೇಗನೆ ಮಾಡೋಕ್ಕಾಗಲ್ಲ. ಹಾಗಾಗಿ ಸಾಯಂಕಾಲ ಹೊತ್ತು ಮಾಡ್ತೀನಿ. ಈ ಅಮಾವಾಸ್ಯೆ ದಿನ ಎಲ್ಲ ನಾನು ಬೆಳಿಗ್ಗೆ ಸಾಯಂಕಾಲ ಎರಡು ಟೈಮು ಪೂಜೆ ಮಾಡ್ತೀನಿ. ಪೌರ್ಣಮಿ ಆಗಿರೋದ್ರಿಂದ ಬೇರೆ ಸಾಯಂಕಾಲ ಮಾಡೋಣ ಅಂತ ಸಾಯಂಕಾಲ ಹೊತ್ತು ಮಾಡ್ತಾಯಿದ್ದೀನಿ. ಮನೆ ಕ್ಲೀನಿಂಗ್ ಇತ್ತು, ಮನೆಯೆಲ್ಲ ಕ್ಲೀನ್ ಮಾಡಿ ಸ್ನಾನ ಮಾಡಿಕೊಂಡು ದೇವ್ರ ಸ್ನಾನ ಸಾಮಾನೆಲ್ಲ ಬೆಳಗ್ಬಿಟ್ಟು ಹಾಗೆಯೇ ದೇವ್ರ ಫೋಟೋಕ್ಕೆಲ್ಲ ಹೂವೆಲ್ಲ ಮುಡಿದು ಬೆಳಿಗ್ಗೆನೇ ಹೂವು ತಗೊಂಬಿಟ್ಟಿದ್ದೆ ನಾನು. ಜಾಸ್ತಿ ತಗೊಂಡಿದ್ದಿಲ್ಲ, ಸ್ವಲ್ಪನೇ ತಗೊಂಡಿದ್ದೆ. ಇವಾಗ ಹೂವಿನ ರೇಟ್ ಬೇರೆ ಜಾಸ್ತಿ ಆಗಿಬಿಟ್ಟಿದೆ. ಹಾಗಾಗಿ ಒಂದೆರಡು ಮಾರು ಹೂವು ತಗೊಂಡೆ ಅಷ್ಟೇ. ಸಾಕು ನನಗೆ ವಾರದ ದಿನ ಮತ್ತು ಈ ಪೌರ್ಣಮಿ ದಿನ ಎಲ್ಲ ನಾನು ಸ್ವಲ್ಪನೇ ಹೂವು ತಗೊಳ್ಳೋದು. ಜಾಸ್ತಿ ಹೂವು ತಗೊಳ್ಳೋದಂದರೆ ಹಬ್ಬಕ್ಕೆ, ಈ ಅಮಾವಾಸ್ಯೆ ದಿನ ಎಲ್ಲ ಜಾಸ್ತಿ ಹೂವು ತಗೊಳ್ತೀನಿ. ಹಾಗೆ ಎಲ್ಲ ಆಗಿ ದೇವರಿಗೆ ದೀಪ ಹಚ್ತಾಯಿದ್ದೀನಿ. ಸಾಯಂಕಾಲ ಹೊತ್ತು ದೀಪ ಹಚ್ತಾರೆ, ಹಾಗೆ ದೇವಸ್ಥಾನಕ್ಕೂ ಹೋಗಿದ್ದು ಬರ್ಬೋದಲ್ಲ ಅಂದ್ಕೊಂಡು ಸಾಯಂಕಾಲ ಹೊತ್ತು ದೀಪ ಹಚ್ತಾ ಇರೋದು. ನಾವು ದೊಡ್ಡ ದೇವಸ್ಥಾನಕ್ಕೆ ಹೋಗಬೇಕು, ಚಾಮರಾಜೇಶ್ವರ ದೇವಸ್ಥಾನಕ್ಕೆ. ಹಾಗಾಗಿ ಸಾಯಂಕಾಲ ಹೊತ್ತು ದೀಪ ಹಚ್ತಾಯಿದ್ದೀನಿ. ಇನ್ನೂ ನಮ್ಮ ಮನೆಯವ್ರು ಬರಬೇಕು. ನಮ್ಮ ಮನೆಯವ್ರು ಬಂದು ಸ್ನಾನ ಎಲ್ಲ ಮಾಡಿ ಆಮೇಲೆ ನಾವು ರೆಡಿಯಾಗಿ ಹೋಗಬೇಕು. ದೇವಸ್ಥಾನಕ್ಕೆ ಹೋಗಿದ್ದು ಬಂದು ಇನ್ನೂ ಅಡುಗೆ ಕೆಲಸ ಎಲ್ಲ ಅದೇ, ಅಡುಗೆ ಕೆಲಸ ಮಾಡಬೇಕು. ನಾನು ಪೂಜೆ ಮಾಡೋದ್ರಲ್ಲಿ ಸ್ವಲ್ಪ ನಿಧಾನಕ್ಕೆ ಮಾಡ್ತಾಯಿದ್ದೀನಿ. ನಿಧಾನಕ್ಕೆ ಮಾಡೋದು, ಇಲ್ಲಾಂದರೆ ನಾನು ಪೂಜೆ ಪೂಜೆ ಯಾವ ಯಾವುದೇ ವಾರ ಆಗಲಿ ಹಬ್ಬನೇ ಆಗಲಿ ಪೂಜೆ ಮಾಡಾಗ ನಾನು ಸ್ವಲ್ಪ ಸಮಾಧಾನವಾಗಿ ನಿಧಾನವಾಗಿ <laughs> ಮಾಡ್ತೀನಿ. ಬಡ ಬಡ ಬಡನೆ ಮಾಡಿಬಿಡಲ್ಲ ನಾನು. ಹಾಗೆ ಇವತ್ತು ಕೂಡ ಅಷ್ಟೇ ನಿಧಾನಕ್ಕೆ ಪೂಜೆ ಮಾಡ್ತಾಯಿದ್ದೀನಿ. ಹಾಗೆ ನನ್ನ ಮಗಳು ಬಂದಳು, ನಾನು ಕಡ್ಡಿ ಹಸ್ಬೇ ಹಸ್ಬೇಕು, ನನಗೂ ಕಡ್ಡಿ ಕೊಡು ಮಮ್ಮಿ ಅಂತ ಗಂಧದ ಕಡ್ಡಿ ಇಸ್ಕೊಂಡು ಅವಳು ನಮಸ್ಕಾರ ಮಾಡಿಬಿಟ್ಟು ಹೋದ್ಲು. ಆದರೆ ಅವಳು ಕಾಣಲಿಲ್ಲ, ನಾನು ಕ್ಯಾಮರಾ ಸ್ವಲ್ಪ ಮೇಲಕ್ಕೆ ಮಡಗ್ಬಿಟ್ಟಿದ್ರೆ. ಹಾಗೆ ನಮ್ಮ ಮನೆಯವ್ರು ಬಂದರು, ಅವ್ರದ್ದು ಸ್ನಾನ ಆಯಿತು ನೋಡಿ. ಸ್ನಾನ ಆಗಿ ನನ್ನ ಮಗಳು ರೆಡಿಯಾಗಿದ್ದಾಳೆ, ನಾನು ರೆಡಿಯಾಗಿದ್ದೀನಿ. ಇವಾಗ ದೇವಸ್ಥಾನ ಕಡೆ ಹೋಯ್ತಾ ಇದ್ವಿ. ದೇವಸ್ಥಾನದಲ್ಲಿ ಬಂದು ನೋಡಿದ್ರೆ ಒಳಗಡೆ ಅಷ್ಟು ಜನನೇ ಇತ್ತಿಲ್ಲ.
ನಮಗೆ ಫ್ರೀ ಆಗಿತ್ತು ದೇವ್ರನ್ನ ನೋಡೋಕ್ಕೆ. ದೇವ್ರಿಗೆ ನೋಡಿ ಮುಖವಾಡ ಹಾಕಿದ್ದಾರೆ, ಚಾಮರಾಜೇಶ್ವರ ದೇವರು ಮುಖವಾಡ ಹಾಕಿದ್ದಾರೆ ನೋಡಿ. ಇವತ್ತು ಚೆನ್ನಾಗಿತ್ತು ಒಂಥರ ನೋಡೋಕ್ಕೆ, ನಾವು ಹತ್ರದಿಂದ ನೋಡ್ದಂಗಾಯಿತು. ಜನ ಎಲ್ಲ ಬಂದಿದ್ದಾರೆ, ಆದರೆ ಅವರು ಈಚೆ ಇದ್ದಾರೆ, ಹೊರಗಡೆ ಇದ್ದಾರೆ. ಅವ್ರು ಏನಕ್ಕೆ ಹೊರಗಡೆ ಇದ್ದಾರೆ ಅನ್ನೋದನ್ನ ನಾನು ತೋರಿಸ್ತೀನಿ ನೋಡಿ. ಒಳಗಡೆ ಅಷ್ಟು ರಶ್ ಇಲ್ಲವೇ ಇಲ್ಲ. ಆಮೇಲೆ ಸ್ವಲ್ಪ ಮುಂದ್ಗಡೆ ಹೋಗಿ ತೆಗ್ದೆ ವೀಡಿಯೋನ. ಅವರೇ ಹೇಳಿದ್ರು, ತಮ್ಮಡಪ್ಪ ಅವರೇ, ಬನ್ನಿ ಒಂಚೂರು ಮುಂದಕ್ಕೆ ಬಂದು ತೆಗೀರಿ ಅಂತ ಹೇಳಿದ್ರು. ಹಾಗಾಗಿ ಸ್ವಲ್ಪ ಮುಂದಕ್ಕೆ ನಿಂತ್ಕೊಂಡು ತೆಗ್ದೆ. ಹಾಗೆಯೇ ಲ ಹಾಗೆಯೇ ಪಾರ್ವತಿ ತಾಯಿ ರಥೋತ್ಸವ ಇತ್ತು. ದೇವಸ್ಥಾನ ಹೊರಗಡೆ ನಾವು ಬರುವಾಗ ರಥೋತ್ಸವ ಆಯ್ತಾಯಿತು. ಒಂದು ದೇವಸ್ಥಾನ ಒಂದು ಸುತ್ತು ಬರುತ್ತೆ. ಹಾಗೆ ಬಂದು ಈಗ ದೇವಸ್ಥಾನ ಒಳಗಡೆ ಬಂದು ಒಂದು ಸುತ್ತು ಬರುತ್ತೆ. ಬಂದು ದೇವಸ್ಥಾನ ಮುಂದ್ಗಡೆ ಆರತಿ ಮಾಡಿ ಆಮೇಲೆ ಒಳಗೆ ಕರ್ಕೊಳ್ತಾರೆ. ಇದು ನಾನು ಈಗ ತೋರಿಸ್ತಾ ಇದ್ದೀನಲ್ವ, ಇದು ಜನಗಳು ದೇವರಿಗೆ ಕೈ ಮುಗಿಯಕ್ಕೆ ಬರ್ತಾರೋ ಗೊತ್ತಿಲ್ಲ, ಒಟ್ಟಿನಲ್ಲಿ ಪ್ರಸಾದ ಕೊಡೋ ಟೈಮಿಗೆ ಮಾತ್ರ ಎಲ್ಲ ಲೈನಾಗಿ ನಿಂತು ಬಿಡ್ತಾರೆ. ಅಲ್ಲಿ ಎಷ್ಟು ಉದ್ದಕ್ಕೆ ನಿಂತಿದ್ದಾರೆ ನೋಡಿ, ರಶ್ಶು ಫುಲ್ಲು ಲೈನಾಗಿ ನಿಂತಾರೆ. ಒಂದೆರಡು ಲೈನ್ ಇರ್ಬೋದು, ಉದ್ದಕ್ಕೆ ನಿಂತಿದ್ದಾರೆ. ನಾವಿಲ್ಲಿ ಕೂತಿದ್ವಿ. ನಮ್ಮ ಇಂಚರಿ ಒಂದು ದೇವಿ ಇದೆ, ಅಲ್ಲಿ ಕೈ ಮುಗಿದು ಬಂದ್ಬಿಟ್ಟು ಕೂತಿದ್ವಿ ನೋಡಿ. ನಾನು ವೀಡಿಯೋ ಮಾಡ್ತಾಯಿದ್ರೆ ನಮ್ಮ ಮನೆಯವ್ರು ಏನೋ ಕಾಮಿಡಿ ಮಾಡ್ತಾಯಿದ್ರು, ಹಾಗಾಗಿ ಮಾಡ್ತಾಯಿದ್ದೆ ನೋಡಿ. ರಥೋತ್ಸವ ಆಯ್ತಲ್ಲ ತಾಯಿ, ಆ ತಾಯಿನ ಮುಂದೆ ಕುಂಡ್ರಿಸ್ಬಿಟ್ಟು ಆರತಿ ಬೆಳಗಿ ಆಮೇಲೆ ದೃಷ್ಟಿ ತೆಗೆದು ಒಳಗೆ ಕರ್ ತಗೊಂಡೋಗಿ ಕುಂಡ್ರಿಸ್ತಾರೆ. ಇಲ್ಲೂ ಸಹ ರಶ್ ಇತ್ತು. ಒಂದು ಕಡೆ ಎಲ್ಲರೂ ದೇವ್ರಿಗೆ ಕೈ ಮುಗಿತಿದ್ದಾರೆ. ಈ ಕಡೆಗೆ ನೋಡಿ ತೋರಿಸ್ತೀನಿ ಈಗ. ಒಟ್ಟಿನಲ್ಲಿ ನಾವು ಕೈ ಮುಕ್ಕೊಂಡು ತುಂಬ ಚೆನ್ನಾಗಿತ್ತು. ದೇವ್ರಿಗೆ ಆರತಿ ಬೆಳಗೋದೆಲ್ಲ ತುಂಬ ಚೆನ್ನಾಗಿತ್ತು ನೋಡಿ, ತುಂಬ ಖುಷಿ ಆಯಿತು ನೋಡಿ. ಈ ಕಡೆ ಎಲ್ಲ ನಿಂತಿದ್ದಾರಲ್ಲ, ಇವರೆಲ್ಲ ತಟ್ಟೆ ಹಿಡ್ಕೊಂಡು ನಿಂತಿದ್ದಾರೆ. ಒಂದು ಸೈಡು ದೇವರಿಗೆ ಅಲ್ಲಿ ಮಂಗಳಾರತಿ ನಡೀತಾ ಇದೆ, ಈ ಕಡೆ ಎಲ್ಲರೂ ಲೈನಾಗಿ ನಿಂತಿದ್ದಾರೆ. ನಮಗೂ ಲೈನಾಗಿ ನಿಂತ್ಕೊಳ್ಳಿ ಅಂತ ಹೇಳಿದ್ರು, ಆದರೆ ನಮಗೆ ನಾವು ನಿಂತ್ಕೊಳ್ಳಿಲ್ಲ, ಬಂದ್ಬಿಟ್ಟು ನಾವು. ದೇವರು ಮಂಗಳಾರತಿ ಆದಮೇಲೆ ಅಲ್ಲಿ ಪ್ರಸಾದ ಕೊಡೋದು. ಇದು ದೇವಸ್ಥಾನಕ್ಕೆಲ್ಲ ಹೋಗಿದ್ದು ಬಂದೆ. ಬಂದಾದಮೇಲೆ ನನ್ನ ಮಗಳೇ ಹೇಳಿದ್ಲು, ಮಮ್ಮಿ ಇಲ್ಲೊಂದು ವೀಡಿಯೋ ಮಾಡು ಮಮ್ಮಿ, ನಾನು ಕಾಣಿಸ್ಬೇಕು ಅಂತ. ಹಾಗಾಗಿ ಅವಳನ್ನೂ ತೋರಿಸ್ತಾ ನಾನು.